ಹಾಯ್ ಎಲ್ರಿಗೂ ನಮಸ್ಕಾರ, welcome back to my YouTube channel. ಎಲ್ಲ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಇವತ್ತಿನ ವಿಡಿಯೋ ಬಂದು ನಮ್ಮೂರಲ್ಲಿ ಮುನಿಯಪ್ಪನ ಹಬ್ಬನ ಯಾವ ರೀತಿ ಮಾಡ್ತೀವಿ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ತೋಟದಲ್ಲಿ ಯಾವ ರೀತಿ ಹಬ್ಬನ ಮಾಡ್ತೀವಿ ಅಂತ ಅಂದ್ಬಿಟ್ಟು. ಮತ್ತು ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲ್ನ ನೋಡಿ. I hope ಈ ವಿಡಿಯೋ ಇಷ್ಟ ಆಗುತ್ತೆ ಅಂತ ಅನ್ಕೋತೀನಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಬೆಳಗ್ಗೆ ಬೇಗ ಎದ್ದು ಬಾಗಿಲು ಕಸ ಗುಡಿಸಿ ತೊಳೆದು ರಂಗೋಲಿ ಇಟ್ಟು, ಬಾಗಿಲು ನೋಡೋದೇ ಒಂಥರ ಚಂದ ಅನಿಸುತ್ತೆ ಹೆಣ್ಮಕ್ಳಿಗೆ. ಅದರಲ್ಲಂತೂ ನನಗಂತೂ ರಂಗೋಲಿ ಇಡೋದು ಅಂದರೆ ತುಂಬ ಅಂದರೆ ತುಂಬ ಇಷ್ಟ. ಇನ್ನು ಮನೆ ಕೆಲಸ ಎಲ್ಲ ಕಂಪ್ಲೀಟಾಗಿ ಮುಗಿಸ್ಕೊಂಡಿದ್ದೆ. ದೇವ್ರ ಪಾತ್ರೆ ಎಲ್ಲ ತೊಳೆದು ಇಟ್ಕೊಂಡು ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡು ಸ್ನಾನ ಮಾಡ್ಕೊಬಂದು ದೇವ್ರ ಪೂಜೆ ಮಾಡೋಕ್ಕೆ ಅಂತ ಬಂದೆ. ಇದು ಚಂದ್ರ ಬಿಚ್ಚಾಲೆ ಅಂತ, ಇದಿಲ್ಲದೆ ನಾವು ಮುನಿಯಪ್ಪನ ಹಬ್ಬನ ಮಾಡೋದೇ ಇಲ್ಲ. ಇನ್ನು ಎಲ್ಲ ಕೆಲಸಗಳನ್ನ ಬೇಗ ಬೇಗ ಮುಗಿಸ್ಕೊತಿದ್ದೆ, ಹಬ್ಬ ಮಾಡೋದಕ್ಕೆ ಲೇಟ್ ಆಗುತ್ತೆ ಅಂತ ಅಂದ್ಬಿಟ್ಟು. ಇನ್ನು ದೇವ್ರ ಮನೆ ಕೆಲಸ ಎಲ್ಲನೂ ಕಂಪ್ಲೀಟಾಗಿ ಮುಗಿಸ್ಕೊಂಡು ಆಯಿತು. ಇನ್ನು ಪೂಜೆ ಮಾಡೋದು ಒಂದೇ ಬಾಕಿ. ಹೂವೆಲ್ಲ ಇಟ್ಟು ಎಲ್ಲ ಕಂಪ್ಲೀಟಾಗಿ ಮುಗಿಸ್ಕೊಂಡಿದ್ದೀನಿ. ಇವಾಗ ನೋಡ್ತಿರ್ಬೋದು ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ದೇವ್ರ ಮನೆ ಅಂತ ಅಂದರೆ. ಇನ್ನು ದೀಪನೂ ಸಹ ಅಂಟಿಸ್ತಾ ಇದ್ದೀನಿ. ಮುನಿಯಪ್ಪನ ಹಬ್ಬ ಅಂತ ಅಂದರೆ ಏನು ಅಂತ ಕೇಳ್ಬೋದು ನೀವು. ಅಂದರೆ ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಿರುತ್ತೆ ಮುನಿಯಪ್ಪನ ಹಬ್ಬ ಯಾಕೆ ಮಾಡ್ತಾರೆ ಅಂತ ಅಂದ್ಬಿಟ್ಟು, ಮುನಿಯಪ್ಪನ ಹಬ್ಬ ಎಲ್ಲಿ ಮಾಡ್ತಾರೆ ಅಂತಲೂ ಗೊತ್ತಿರುತ್ತೆ. ಸ್ವಲ್ಪ ಜನ ಗೊತ್ತಿರಲ್ಲ ಅಷ್ಟೇ. ಅಂದರೆ ಒಂದೊಂದು ಊರಲ್ಲಿ ಒಂದೊಂದು ಥರ ಸಂಪ್ರದಾಯಗಳಿರುತ್ತೆ. ನಮ್ಮ ಕಡೆ ಎಲ್ಲ ಮುನಿಯಪ್ಪನ ಹಬ್ಬನ ತೋಟದಲ್ಲಿ ಮಾಡ್ತೀವಿ. ಅಂದರೆ ಜಾಸ್ತಿ ತೆಂಗಿನ ಮರ ಇರೋರು ಈ ಹಬ್ಬನ ಮಾಡ್ತಾರೆ. ಯಾ ಏನಕ್ಕೆ ಮಾಡ್ತಾರೆ ಅಂತ ಅಂದರೆ, ಆವಾಗೆಲ್ಲ ನಮ್ಮಜ್ಜಿ ನಮ್ಗೆ ಹೇಳ್ತಾ ಇದ್ದಿದ್ದು, ಮುನಿಯಪ್ಪನ ಹಬ್ಬನ ತೋಟದಲ್ಲಿ ಮಾಡಿದ್ರೆ ತೋಟ ತುಂಬ ತೋಟಕ್ಕೆ ತುಂಬ ಒಳ್ಳೆಯದು, ಆಮೇಲೆ ವರ್ಷಕ್ಕೊಮ್ಮೆ ರಕ್ತ ಚೆಲ್ಲಿದ್ರೆ ತುಂಬ ಒಳ್ಳೆಯದು ಅಂತ ಹೇಳ್ತಾರೆ. ಯಾವುದೇ ಕೆಟ್ಟ ದೃಷ್ಟಿ ಬಿದ್ದಿದ್ರೆ ಮತ್ತು ಯಾರಾದರೂ ಏನಾದರೂ ಮಾಡಿಸಿದ್ರೆ ಅದೆಲ್ಲ ಈ ಇದರಲ್ಲಿ ಹೋಗುತ್ತೆ, ಈ ಹಬ್ಬದಲ್ಲಿ ತೋಟದಲ್ಲಿ ವರ್ಷಕ್ಕೊಮ್ಮೆ ಹಿಂಗೆ ಹಬ್ಬ ಮಾಡೋದ್ರಿಂದ ಅಂತ ನಮ್ಮ ಅಜ್ಜಿ ಎಲ್ಲ ನಮಗೆ ಹೇಳ್ತಾಯಿದ್ರು ಅವಾಗೆಲ್ಲ. ಅಂದರೆ ಅವರು ತುಂಬ ಡೀಟೇಲಾಗಿ ಹೇಳೋರೆ, ನಮಗೆ ಅಷ್ಟು ನೆನಪಿಲ್ಲ. ನೆನಪಿರೋಷ್ಟು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಇವಾಗ ಹೋಗೋಕ್ಕೆ ಅಂತ ಅಂದ್ಬಿಟ್ಟು ತೋಟದ ಹತ್ರ ಎಲ್ಲನೂ ಜೋಡಿಸ್ಕೊತಿದ್ದೆ. ಕಾಯಿ, ಹಣ್ಣು, ಹೂವು, ಕರ್ಪೂರ, ಗಂಧದ ಕಡ್ಡಿ, ಇನ್ನು ಚಂದ್ರ ಬಿಚ್ಚಾಲೆ, ಅರಿಶಿನ, ಕುಂಕುಮ. ಮತ್ತು ನಾನು ಅಲ್ಲೇ ನಾವು ಕೋಳಿ ಒಪ್ಪಿಸ್ಕೊಂಬರೋದಷ್ಟೇ, ನಾವು ಅಲ್ಲೇ ಅಡುಗೆ ಮಾಡಿ ತಳಿಗೆ ಕೊಡಲ್ಲ. ಸೊ ಹಾಗಾಗಿ ಮೊದಲನೇ ತಳಿಗೆಗೆ ಅಂತ ಅಂದ್ಬಿಟ್ಟು ನಾನು ಮೊಸರನ್ನ ಮಾಡ್ಕೊಂಡಿದ್ದೀನಿ. ಅಂದರೆ ನಾವು ಊಟನ ತಳಿಗೆ ಕೊಡೋಲ್ವಲ್ಲ, ಹಾಗಾಗಿ ಮೊಸರನ್ನ ಕೊಟ್ಟು ಪೂಜೆ ಮಾಡ್ಕೊಂಬರ್ಬೇಕು ಅಂತ. ನಾವು ಎಲ್ಲ ಮರಕ್ಕೆ ಸುಣ್ಣ ಮತ್ತು ಕೆಮ್ಮಣ್ಣನ್ನು ಬಳ್ದಿರಲಿಲ್ಲ. ಆಲ್ರೆಡಿ ಯೂಟ್ಯೂಬಲ್ಲೇ ಹಾಕಿದ್ದೀನಿ ಮತ್ತು ಎಲ್ಲ ಇನ್ಸ್ಟಾದಲ್ಲೂ ಹಾಕಿದ್ದೀನಿ. ಏಕೆಂದರೆ ನಮಗೆ ಸ್ವಲ್ಪ ಜಾಸ್ತಿನೇ, ಸ್ವಲ್ಪ ಅಲ್ಲ ಜಾಸ್ತಿನೇ ಕೆಲಸ ಇತ್ತು ತೋಟದ್ದು. ಅವರೇ ಗಿಡದ್ದು ಮತ್ತು ಅವರೇ ತಳ್ಳು ಬಡಿಯೋದು ಮಾಡೋದು ಅದು ಇದು. ಮತ್ತು ಅದರಿಂದ ನಮಗೆ ಹುಷಾರಿಲ್ಲ. ಆಲ್ರೆಡಿ ಒಂದು ವೀಕ್ ಆಗಿದೆ ನಮಗೆ ಕೆಮ್ಮು ಮತ್ತು ಗಂಟ್ಲು ಕಡಿತ ಸ್ಟಾರ್ಟಾಗಿ. ಅದಕ್ಕೋಸ್ಕರ ಎಲ್ಲ ಮರಕ್ಕೂ ನಾವು ಸುಣ್ಣ ಮತ್ತು ಕೆಮ್ಮಣ್ಣ ಬಳಿಯೋಕ್ಕಾಗಲಿಲ್ಲ. ಇವಾಗ ನಾವು ಪೂಜೆ ಮಾಡ್ತೀವಲ್ಲ, ಆ ಮರಕ್ಕೆ ಮಾತ್ರ ಬಳಿತಾ ಇರೋದು ಪೂಜೆ ಮಾಡೋದಕ್ಕೋಸ್ಕರ. ಒಂದೇ ಒಂದು ಮರಕ್ಕೆ ಮಾತ್ರ ಬಳ್ದಿದ್ದೀವಿ. ಇವಾಗ ಬಳ್ದಿರೋ ಮರದ ಹತ್ರ ಕೆಳಗಡೆ ಎಲ್ಲ ನೀಟಾಗಿ ಕ್ಲೀನ್ ಮಾಡ್ಕೊತಾ ಇದ್ದೀವಿ ಪೂಜೆ ಮಾಡೋದಕ್ಕೆ ಅಂತ ಅಂದ್ಬಿಟ್ಟು.
ನನಗೆ ಇದು ಮೊದಲನೇ ವರ್ಷದ್ದು ಹಬ್ಬ. ಐದು ಮದುವೆ ಆಗಿ ಐದು ವರ್ಷಕ್ಕೆ ಇದೇ ಮೊದಲನೇ ಸತಿ ನಾನು ಮಾಡ್ತಿರೋದು. ಇನ್ನು ಚಪ್ರನ ಸಿಂಪಲಾಗಿ ಹಾಕೋತಾ ಇದ್ದೀವಿ. ಅಲ್ಲೇ ಅಡುಗೆ ಮಾಡ್ತಾರಲ್ಲ ಅವರು ಬೇರೆ ಥರ ಚಪ್ರ ಹಾಕತ್ತಾರೆ. ನಾವು ಅಲ್ಲೇ ಅಡುಗೆ ಮಾಡಲ್ಲ, ಬರೀ ಕೋಳಿನ ಒಪ್ಪಿಸ್ಕೊಂಬರೋದು ಪೂಜೆ ಮಾಡಿಕೊಂಡು ಅಲ್ವಾ. ಸೊ ಹಾಗಾಗಿ ಈ ಥರ ಚಪ್ರ ಹಾಕೋಬೇಕು. ಅಡುಗೆ ಮಾಡೋರು ಅಂತಂದರೆ ನಾಲ್ಕು ಕಂಬ ನಿಲ್ಲಿಸಿ ಮಾಮೂಲಿ ಮನೆ ಮುಂದೆ ಹಾಕ್ತೀವಲ್ಲ ಆ ರೀತಿಯೇ ಹಾಕೋತಾರೆ ಚಪ್ರನ. ನಾವು ಸಿಂಪಲಾಗಿ ಈ ರೀತಿಯೇ ಚಪ್ರ ಹಾಕ್ಕೊಳ್ಳೋದು. ಇನ್ನು ನಾನು ನನ್ನ ಹಸ್ಬೆಂಡು ಊರಲ್ಲೇ ಮಾಡ್ತಿರೋದು ಇದನ್ನು ಹಬ್ಬನ. ಸೊ ಅಲ್ಲಿ ಸ ಅಂದರೆ ನಮ್ಮ ಮನೆಯಿಂದ ಸ್ವಲ್ಪ ದೂರ, ಇನ್ನು ಅಲ್ಲಿಗೆ ಹೋಗಿ ಮಾಡ್ಕೊಂಬರ್ತಾ ಇರೋದು. ಕಂಪ್ಲೀಟಾಗಿ ಸಗಣಿ ನೀರು ಎಲ್ಲ ಹಾಕ್ಕೊಂಡು ನೀಟಾಗಿ ಮೂರು ಕಲ್ಲು ಇಟ್ಕೊಂಡು ಅರಿಶಿನ ಕುಂಕುಮ ಪ್ರತಿಯೊಂದು ಇಟ್ಕೊಂಡು ಮರಕ್ಕೂ ಸಹ ಅರಿಶಿನ ಕುಂಕುಮ ಎಲ್ಲ ಇಡ್ತಾಯಿದ್ದೀನಿ ಪೂಜೆ ಮಾಡೋದಕ್ಕೆ ಅಂತ ಅಂದ್ಬಿಟ್ಟು. ನಾನು ಚಿಕ್ಕ ವಯಸ್ಸಲ್ಲೆಲ್ಲ ನಮ್ಮ ಮನೇಲಿ ಮಾಡಿ ಅಂದರೆ ಅಮ್ಮನ ಮನೇಲಿ ಮಾಡ್ತಿರೋದೆಲ್ಲ ನೋಡಿರೋದ್ರಿಂದ ಗೊತ್ತು ಇದೇ ರೀತಿ ಮಾಡಿ ಮಾಡಬೇಕು ಅಂತ. ಇನ್ನು ಕೆಲವರು ಸ್ವಲ್ಪ ಕಲ್ಲುಗಳು ಜಾಸ್ತಿ ಇಡ್ತಾರೆ, ಅಂದರೆ ಒಬ್ರೊಬ್ಬರು ಒಂದೊಂದು ಥರ ನಡೆಸ್ಕೊಂಡಿರ್ತಾರಲ್ಲ ಆ ರೀತಿ ಮಾಡ್ತಾರೆ. ಒಟ್ನಲ್ಲಿ ಮುನಿಯಪ್ಪನ ಹಬ್ಬನ ಈ ರೀತಿಯೇ ಮಾಡೋದು ಕೋಳಿ ಒಪ್ಸೋರೆಲ್ಲರೂ. ಸೊ ಹಾಗಾಗಿ ನಾನು ಆವಾಗಿನ ಕಾಲದಿಂದ ಹೆಂಗೆ ನಡೆಸ್ಕೊಂಬಂದಿದ್ರು ನನ್ನ ಹಸ್ಬೆಂಡ್ ಮನೇಲಿ ಆ ರೀತಿಯೇ ನಾನು ನಡೆಸ್ಕೊಂಡು ಮಾಡ್ತಾಯಿರೋದು. ಇವಾಗ ಚಂದ್ರ ಬಿಚ್ಚಲೆಲ್ಲ ಅಂದರೆ ಬಳೆ ಇರುತ್ತಲ್ಲ ಅದನ್ನು ಆ ಕಡೆ ಸೈಡು ಮತ್ತು ಈ ಕಡೆ ಸೈಡೆಲ್ಲ ಇಡ್ತಾಯಿದ್ದೀವಿ. ಇನ್ನು ಮಧ್ಯದಿರುತ್ತಲ್ಲ ಅದನ್ನು ಮಾತ್ರ ಮಧ್ಯಕ್ಕೆ ಮಾಡ್ತಾಯಿರೋದು. ಇನ್ನು ನನಗೆ ಪರ್ಸ್ನಲಿ ಹಬ್ಬಗಳು ಮಾಡೋದು ಅಂದರೆ ತುಂಬ ಅಂದರೆ ತುಂಬ ಇಷ್ಟ. ಅದರಲ್ಲೂ ದೇವ್ರ ಪೂಜೆ ಅಂತಂದರೆ ನಾನು ಯಾರ ಹತ್ರನೂ ಹೇಳಿಸ್ಕೊಳ್ಳೋದೇ ಇಲ್ಲ, ನಾನೇ ಮಾಡ್ತೀನಿ. ಅಷ್ಟು ಇಷ್ಟ ಆಗುತ್ತೆ ನನಗೆ. ಅದೇನೋ ಗೊತ್ತಿಲ್ಲ, ನಾನು ಒಬ್ಬಳೇ ಮಾಡಬೇಕು, ನನಗೆ ಜೊತೇಲಿ ಯಾರಾದರೂ ಮಾಡಿದ್ರು ಅಷ್ಟು ಇಷ್ಟ ಆಗಲ್ಲ. ಅವ್ರು ಮಾಡೋದು ನನಗೆ ಅಷ್ಟೊಂದು ಮನಸ್ಸಿಗೆ ಹಿಡ್ಸಲ್ಲ, ನಾನು ಮಾಡಿದ್ರೇ ನನಗಿಷ್ಟ. ಅದೊಂದು ಮೈಂಡ್ಸೆಟ್ ನಂದು. ಇನ್ನು ಬಾಳೆದೆಲೆ ಎಲ್ಲ ಇಟ್ಟು ಮೊಸರನ್ನ ತಳಿಗೆಗೆ ಅಂತ ಇಡ್ತಾಯಿದ್ದೀನಿ. ಇನ್ನು ಕೆಲವರು ಅಲ್ಲೇ ಮಾಡ್ತಾರಲ್ಲ ಅದಂತೂ ತುಂಬ ಚೆನ್ನಾಗಿರುತ್ತೆ, ನನಗಿಷ್ಟ. ಏಕೆಂದರೆ ಆಚೆ ಕಡೆ ಒಲೇಲಿ ಸೌದೆ ಒಲೇಲಿ ಅಡುಗೆ ಮಾಡೋದು ತುಂಬ ಅಂದರೆ ತುಂಬ ರುಚಿ ಬರುತ್ತೆ. ಮತ್ತು ಅಡುಗೆನೂ ಅಷ್ಟೇ ಚೆನ್ನಾಗಿಲ್ಲ ಅಂದರೂ ಆ ರುಚಿ ಮನೇಲಿ ಮಾಡಿರೋದು ಅಡುಗೆ ಥರ ನಮಗೆ ಸಿಗಲ್ಲ, ಅಷ್ಟು ರುಚಿಯಾಗಿರುತ್ತೆ. ಇದನ್ನು ನಮ್ಮತ್ತೆ ನಡೆಸ್ಕೊಂಡಿಲ್ಲ, ಅಂದರೆ ಆಚೆ ಅಲ್ಲೇ ಅಲ್ಲಿಗೆ ಅಲ್ಲೇ ಮಾಡೋವಂಥದ್ದು ನಡೆಸ್ಕೊಂಡಿಲ್ಲ. ಸೊ ನಮ್ಮತ್ತೆ ಏನು ನಡೆಸ್ಕೊಂಬಂದಿದ್ದಾರೆ ನಾನು ಅದನ್ನು ಕಂಟಿನ್ಯೂ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಕಂಪ್ಲೀಟಾಗೆಲ್ಲ ತಳಿಗೆಲ್ಲ ಇಟ್ಟು ಬಾಳೆಹಣ್ಣು ಕಾಯೆಲ್ಲ ಒಡೆದು ತೀರ್ಥ ಎಲ್ಲ ಹಾಕ್ತಾಯಿದ್ದೀನಿ. ಮೊದಲು ನಾವು ಇಲ್ಲಿ ಪೂಜೆ ಮುಗಿಸ್ಕೋಬೇಕು. ಇಲ್ಲಿ ಪೂಜೆ ಮುಗಿಸ್ಕೊಂಡಾದಮೇಲೆ ಆಮೇಲೆ ಕೋಳಿಗೆ ಕೋಳಿನ ನೀಟಾಗಿ ತೊಳೆದು ಅರಿಶಿನ ಕುಂಕುಮ ಎಲ್ಲ ಇಟ್ಟು ಕೋಳಿಗೂ ಸಹ ತೀರ್ಥ ಹಾಕಿ ಕೋಳಿ ಅದರವರೆಗೂ ಅಂದರೆ ಕೋಳಿ ತಲೆನ ಆಡಿಸೋವರೆಗೂ ನಾವು ಕೋಳಿ ಕುಯ್ಯಂಗಿಲ್ಲ. ನಾನು ಅಂತಲ್ಲ, ಪ್ರತಿಯೊಬ್ಬರು ಮರಿನ ಕಡಿತಾರಲ್ಲ ಅವರು ಸಹ ಇದೇ ಥರನೇ ಮಾಡೋದು. ಕೋಳಿ ಅದರವರೆಗೂ ಅಥವಾ ಮರಿ ಅದರವರೆಗೂ ಅದನ್ನು ಕುಯ್ಯೋದಿಲ್ಲ. ಆವಾಗ ದೇವರಿಗೆ ಸಲ್ಲಿಲ್ಲ ಅಂತ ಅಂತಾರೆ. ಅದು ಅದರದ್ದೇ ಮಾತ್ರ ದೇವರಿಗೆ ಸಲ್ಲಿದೆ ಅಂತ ಅಂದ್ಬಿಟ್ಟು ಅನ್ನೋದು. ಇನ್ನು ನಾನು ವಿಡಿಯೋನ ಎಡಿಟ್ ಮಾಡಬೇಕಿದ್ರೆ ನಾನು ಅಂದ್ಕೋತಿದ್ದೆ ಏನಪ್ಪ ಅಂತ ಅಂದರೆ, ನನ್ನ ಮಗ ದೇವ್ರ ಪಕ್ಕನೇ ಸ್ಲಿಪ್ಪರ್ ಹಾಕೊಂಡು ಕೂತಿದ್ದಾನೆ, ಇದನ್ನು ನೋಡಿ ಯಾರಾದರೂ ಏನಾದರೂ ಅಂದ್ಕೋಬೋದು ಅಂತ ಅಂದ್ಬಿಟ್ಟು. ಸೊ ಅದಕ್ಕೋಸ್ಕರ ನಾನು ವಾಯ್ಸ್ ಓವರ್ ಕೊಡಬೇಕಾದ್ರೆ ಹೇಳೋಣ ಅಂತ ಅಂದ್ಬಿಟ್ಟು.
ಹೇಳ್ತಾ ಇದ್ದೀನಿ. ದಯವಿಟ್ಟು ಕ್ಷಮೆ ಇರಲಿ ನನ್ನ ಮಗ ಸ್ಲಿಪ್ಪರ್ ಹಾಕಿ ದೇವ್ರ ಪಕ್ಕ ಕೂತಿರೋದಕ್ಕೆ. ಏನಕ್ಕಪ್ಪ ಅವನು ಬಿಚ್ಚು ಅಂತಂದರೆ ಯಾಕೆ ಬಿಚ್ಚಿಲ್ಲ ಅಂತಂದರೆ, ಸಿಕ್ಕಾಪಟ್ಟೆ ಕಲ್ಲು ಮತ್ತು ಮುಟ್ಟಿದ್ರೆ ಮುನಿ ಗಿಡ ಇತ್ತಲ್ಲ, ಅದು ಸ್ವಲ್ಪ ಜಾಸ್ತಿ ಇತ್ತು, ಚುಚ್ಕೋತೈತೆ ಅಂತ ಅಂದ್ಬಿಟ್ಟು ಏನು ಮಾಡಿದ್ರು ಬಿ ಬಿಚ್ಚಲಿಲ್ಲ ಸ್ಲಿಪ್ಪರ್ನ. ಸೊ ಹಾಗಾಗಿ ಮಕ್ಕಳು ದೇವ್ರ ಸಮಾನ ಅಂತ ಅಂತಾರೆ ಅಂತ ಅಂದ್ಬಿಟ್ಟು ನಾನು ಹೆಚ್ಚಿಗೆ ಫೋರ್ಸ್ ಮಾಡೋಕ್ಕೆ ಹೋಗ್ಲಿಲ್ಲ. ಚುಚ್ಚುತ್ತೆ ಅಂತ ಅಂದ್ಬಿಟ್ಟು ಅವನೇ ಹತ್ಬಿಟ್ಟ ಅಂತ ಅಂದ್ಬಿಟ್ಟು ಅದಕ್ಕೋಸ್ಕರ ಸುಮ್ಮನಾದೆ. ಸೊ ಹಾಗಾಗಿ ಯಾರೂ ತಪ್ಪು ತಿಳ್ಕೊಬೇಡಿ, ಏನಾದರೂ ಇದ್ರಲ್ಲಿ ತಪ್ಪಿದರೆ ಕ್ಷಮೆ ಇರಲಿ. ಇನ್ನು ಕಂಪ್ಲೀಟಾಗೆಲ್ಲ ಪೂಜೆ ಎಲ್ಲ ಮುಗಿಸ್ಕೊಂಡೆ. ಇನ್ನು ಈ ರೀತಿ ಕಾಣಿಸ್ತಿದೆ ನಮ್ಮ ತೋಟದಲ್ಲಿ. ನಾನು ಮೊದಲನೇ ವರ್ಷ ಮಾಡಿದ್ದೀನಿ ಅನ್ನೋದು ತುಂಬ ಅಂದರೆ ತುಂಬ ಖುಷಿ ಆಗ್ತಿದೆ. ಅದರಲ್ಲೂ ವಿಡಿಯೋ ಎಡಿಟ್ ಮಾಡ್ಬೇಕಾದ್ರೂ ಅಷ್ಟೇ ತುಂಬ ಖುಷಿ ಆಗ್ತಿತ್ತು. ಅಂದರೆ ಹೇಳ್ಕೊಳಕ್ಕಾಗ್ದಿರೋಷ್ಟು ಖುಷಿ. ಇನ್ನು ಕಂಪ್ಲೀಟಾಗಿ ಕೋಳಿ ಎಲ್ಲ ಒಪ್ಪಿಸ್ತು, ಚೆನ್ನಾಗಿ ಒದ್ರುತ್ತು ಹಾಕಿದ ತಕ್ಷಣ. ಇನ್ನು ಮೊಸರನ್ನಾಗೆ ನಾವು ಏನಂತಾರೆ ರಕ್ತನ ಹಾಕ್ಬಿಟ್ಟು ತೋಟಕ್ಕೆಲ್ಲ ಹಾಕ್ಬಿಡ್ತೀವಿ, ಅದು ಒಳ್ಳೆಯದು ಅಂತಾರೆ. ಇನ್ನು ನಾನು ಬರೋಷ್ಟಿಗೆ ಅಂದರೆ ಚಿಕನ್ ಕಟ್ ಮಾಡಿಸ್ಕೊಂಡು ಬರೋಷ್ಟಿಗೆ ನಮ್ಮಮ್ಮ ಅಲ್ಲೇ ಖಾರಕ್ಕೆ ಇಕ್ಕೊಂಬಿಟ್ಟಿದ್ರು. ನಾನು ಹೋಗಿ ಚಿಕನ್ ಕಟ್ ಮಾಡಿಸ್ಕೊಂಡು ಬಂದೆ. ಇನ್ನು ಇದು ಬಂದು ಕಾಯಿ, ಕಡಲೆ, ಚಕ್ಕೆ ಇಷ್ಟನ್ನ ರುಬ್ಕೊಂಡಿರೋವಂಥದ್ದು. ಇನ್ನು ನೆಕ್ಸ್ಟು ಬರುತ್ತಲ್ಲ, ಇದಕ್ಕೆ ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ, ಚಕ್ಕೆ, ಲವಂಗ, ಜೀರಿಗೆ, ಸಾಂಬಾರು ಸೊಪ್ಪು, ಪುದೀನ ಸೊಪ್ಪು ಇಷ್ಟನ್ನ ಹಾಕೊಂಡು ರುಬ್ಕೊಂಡಿರೋದು. ಇದು ಅಮ್ಮ ಕಾಳುಗೊಜ್ಜು ಆಲ್ರೆಡಿ ಮಾಡಿದ್ದಾರೆ. ಏನಕ್ಕೆ ಕಣ್ ಫುಲ್ಲು ಡೀಟೇಲಾಗಿ ವಿಡಿಯೋ ಆಗ್ತಿಲ್ಲ ಅಂತ ಅಂದರೆ, ಆರೂವರೆಯಿಂದ ಮಳೆ ಸ್ಟಾರ್ಟ್ ಆಯಿತು ಬುಧವಾರ. ಮಳೆ ಅಂತಂದರೆ ವರ್ಷದ ಮೊದಲನೇ ಮಳೆ, ಸಿಕ್ಕಾಬಟ್ಟೆ ಮಳೆ, ಗಾಳಿ, ಸಿಡ್ಲು, ಗುಡುಗು, ಮತ್ತು ಕರೆಂಟ್ ತೆಗೆದುಬಿಟ್ಟಿದ್ರು. ಸೊ ಹಾಗಾಗಿ ನಾನು ವಿಡಿಯೋ ಮಾಡ್ಕೊಳ್ಳೋಕ್ಕಾಗಲಿಲ್ಲ, ಡೀಟೇಲಾಗಿ ವಿಡಿಯೋನ ತೊಗೊಳಕ್ಕಾಗಲಿಲ್ಲ. ಇನ್ನು ಸಾಂಬಾರು ಬಂದು ಫಸ್ಟಿಗೆ ಸ್ವಲ್ಪ ಎಣ್ಣೆ ಬಿಟ್ಕೊಂಡು ಈರುಳ್ಳಿ ಖಾರನ ಹಾಕ್ಕೊಂಡು ಒಂದು ಐದು ನಿಮಿಷ ಹಸಿ ವಾಸನೆ ಹೋಗೋವರೆಗೂ ಬಾಡಿಸ್ಕೋಬೇಕು. ನಂತರ ತೊಳೆದಿಟ್ಕೊಂಡಿರೋಂಥ ಚಿಕನ್ನ ಹಾಕ್ಕೊಂಡು, ತಪ್ಪಲಿ ಮಾಡೋದಾದರೆ ಅರ್ಧ ಗಂಟೆ ಬೇಯಿಸ್ಕೊಳ್ಳಿ ಈರುಳ್ಳಿ ಖಾರದಲ್ಲಿ. ಕುಕ್ಕ ಕುಕ್ಕರಲ್ಲಾದರೆ ವಿಷಲ್ ಹಾಕಿಸ್ಕೊಂಬಿಡಿ ಹಾಕಿ ಹಾಕಿದ ತಕ್ಷಣ. ಇನ್ನು ಸೊಪ್ಪಿದ್ರೆ ಮೆಂತ್ಯ ಪಾಲಕ್ ಸ್ವಲ್ಪ ಹಾಕೋಬೋದು. ಅದಾದಮೇಲೆ ಅರ್ಧ ಗಂಟೆ ಈರುಳ್ಳಿ ಖಾರದಲ್ಲಿ ಬೇಯಿಸ್ಕೊಂಡಾದಮೇಲೆ ಖಾರದ ಪುಡಿ ನಿಮ್ಗೆ ಎಷ್ಟು ಕ್ವಾಂಟಿಟಿಲಿ ಖಾರ ಬೇಕೋ ಅಷ್ಟರಲ್ಲಿ ತೊಗೊಳ್ಳಿ. ಅದನ್ನು ಕಲಸ್ಬಿಟ್ಟು ಹಾಕೊಂಡಾದ್ಮೇಲೆ ಒಂದು ಕುದಿ ಬಂದಾದಮೇಲೆ ಕಾಯಿ, ಕಡಲೆ ಮತ್ತು ಚಕ್ಕೆ ಆಡಿಸ್ಕೊಂಡಿರ್ತೀರಲ್ಲ ಅದನ್ನು ಹಾಕ್ಬಿಟ್ಟು ಚಿಕನ್ ಮೇಲೆ ಡಿಪೆಂಡು, ಎಷ್ಟು ಬೇಗ ಬೇಯುತ್ತೆ ಅದ್ರ ಮೇಲೆ ಡಿಪೆಂಡು, ಬೇಯಿಸ್ಕೊಂಡ್ರೆ ಸಾಂಬಾರು ರೆಡಿ ಆಗುತ್ತೆ. ಮತ್ತು ನಾವು ಹಿಂಗೆ ಒಪ್ಸಿರೋ ಅಂಥ ಕೋಳಿಗೆ, ದೇವ್ರಿಗೆ ಒಪ್ಸಿರೋ ಅಂಥ ಕೋಳಿಗೆ ಕುಡ್ಲ ಯಾವುದೂ ಹೆಜ್ಜಲ್ಲ. ನಿಮ್ಮ ನಿಮ್ಗೆ ಅನುಕೂಲ, ನಿಮ್ಗೆ ಹೆಜ್ಬೇಕು ಅಂತಂದರೆ ಹೆಜ್ಜಿ. ನೆಕ್ಸ್ಟು ಮುದ್ದೆಗೂ ಹಿಟ್ಟಾಯಿತು, ಅನ್ನನೂ ಸಹ ಒಂದು ಕಡೆ ಆಗ್ತಾಯಿದೆ. ಇನ್ನು ಸಿಕ್ಕಾಪಟ್ಟೆ ಮಳೆ ಅಂತ ಅಂದ್ಬಿಟ್ಟು ವೀಡಿಯೋನ ಬುಧವಾರ ನೈಟ್ ಅಲ್ಲಿಗೆ ಎಂಡ್ ಮಾಡಿದೆ. ಇದು ಗುರುವಾರ ಬೆಳಗ್ಗೆದು ಮಳೆ ಬಂದಿತ್ತಲ್ಲ ಅಂದ್ಬಿಟ್ಟು ತೋಟದ ಹತ್ರ ಬಂದೆ, ಏನಾಗಿದೆ ನೋಡೋಕ್ಕೆ ಅಂತ ಅಂದ್ಬಿಟ್ಟು. ಸಿಕ್ಕಾಪಟ್ಟೆ ಗಾಳಿ ಬೀಸ್ತಿತ್ತಲ್ಲ, ಸೊ ಅದಕ್ಕಾಗಿ ಬಂದರೆ ಹೂವಿನ ಗಿಡ ಎಲ್ಲ ಹುಳ ಎಲ್ಲ ಫುಲ್ಲು ತಿಂದಾಕ್ಬಿಟ್ಟಿತ್ತು. ಎಷ್ಟು ಅಂತಂದರೆ ಕಂಪ್ಲೀಟಾಗಿ ಎಲ್ಲ ಎಲೆಗಳೆಲ್ಲ ತಿಂದ್ಬಿಟ್ಟಿತ್ತು. ಸಿಕ್ಕಾಬಟ್ಟೆ ಬೇಜಾರಾಗ್ತಿತ್ತು ನನಗಂತೂ, ಕಣ್ಣಲ್ಲೆಲ್ಲ ನೀರು ತುಂಬ್ಕೊಂಡಿತ್ತು. ಏಕೆಂದರೆ ಅಷ್ಟು ಪ್ರೀತಿಯಿಂದ ಬೆಳೆಸ್ತಾ ಇದ್ದೀನಿ ನಾನು. ಎಷ್ಟೇ ಬಿಸಿಲಿದ್ರೂ ಬಂದು ನೀರು ಹಾಕೇ ಬಿಡ್ತೀನಿ ಟ್ಯಾಂಕಿಂದ ತೊಗೊಬಂದ್ಬಿಟ್ಟು. ಅಷ್ಟು ಅಟ್ಯಾಚ್ಮೆಂಟು ನನಗೆ ಹೂವಿನ ಗಿಡದ ಮೇಲೆ. ಅದರಲ್ಲಂತೂ ರೋಸ್ ಗಿಡ ಅಂದರೆ ನಂಗೆ ತುಂಬ ಇಷ್ಟ. ನಾನು ಫಸ್ಟ್ ಟೈಮ್ ಕತ್ರಿ ಹಾಕಿ ಹಿಂಗೆ ಕಟ್ ಮಾಡಬೇಕಿದ್ರೆ ಮನಸ್ಸಿಗೆ ಏನೋ ಒಂಥರ ಬೇಜಾರಾಯಿತು. ನಾನು ಹೂವನ್ನೇ ಕೀಳಲ್ಲ, ನೋಡಿ ಅಲ್ಲೇ ಇರಲಿ ಚೆನ್ನಾಗಿ ಕಾಣಿಸುತ್ತೆ ಅಂತ ಬಿಡ್ ಬಿಡ್ ಬಿಡೋಳು ನಾನು. ಇವತ್ತು ಹೂವಿನ ಗಿಡಕ್ಕೆ ಕತ್ರಿ ಹಾಕ್ತಾಯಿದ್ದೀನಲ್ಲ ಅಂತ ಸಿಕ್ಕಾಬಟ್ಟೆ ಬೇಜಾರಾಗ್ತಿತ್ತು. ಏನೂ ಮಾಡೋಂಗಿಲ್ಲ, ಇವಾಗ ಗಿಡ ಮತ್ತೆ ಗ್ರೋತ್ ಆಗಬೇಕು ಅಂತಂದರೆ ಕಟ್ ಮಾಡಲೇಬೇಕಲ್ಲ ಅಂತ ಅಂದ್ಬಿಟ್ಟು ಕಟ್ ಮಾಡ್ತಿದ್ದೆ. ಇದಂತೂ ಗಾಳಿಗೆ ಫುಲ್ ಮಲ್ಕೊಂಬಿಟ್ಟಿತ್ತು, ಎಲ್ಲ ತಿಂದಾಕ್ಬಿಟ್ಟಿದೆ. ಒಂದು ಏನಾದ್ರು ಸ್ಪ್ರೇ ತೊಗೊಬಂದು ಹೊಡಿಬೇಕು, ಇಲ್ಲಾಂದರೆ ಕಂಪ್ಲೀಟಾಗಿ ಹೂವಿನ ಗಿಡ ಎಲ್ಲ ಹಾಳು ಮಾಡುತ್ತೆ. ಎಷ್ಟು ಚೆನ್ನಾಗಿ ಹೂ ಬಿಡ್ತಿತ್ತು ಅಂತಂದರೆ ಚಿಕ್ಕ ಚಿಕ್ಕ ಗಿಡಗಳಲ್ಲೇ ಹೂ ಜಾಸ್ತಿ ಬಿಡ್ತಾಯಿತ್ತು. ಇವಾಗ ನೋಡಿದ್ರೆ ಈ ಗಿಡಕ್ಕೆ ಹಿಂಗಾಗೈತೆ. ಏನೂ ಮಾಡೋಂಗಿಲ್ಲ, ಒಂದೊಂದು ಟೈಮಲ್ಲಿ ನಾವು ಎಕ್ಸ್ಪೆಕ್ಟ್ ಮಾಡಿಲ್ದಿರೋದೆಲ್ಲ ನಮ್ಮ ಲೈಫಲ್ಲಿ ನಡೆದೋಗ್ಬಿಡುತ್ತೆ. ಬಂದಿದ್ದ ಬಂದಂಗೆ ತೊಗೋಬೇಕು, ಓದಿದ್ದ ಓದಂಗೆ ಬಿಟ್ಬಿಡಬೇಕು ಅನ್ನೋದು ನಾನು ಇಲ್ಲಿವರೆಗೂ ಕಲ್ತ್ಕೊಂಬಂದಿರೋದು. ಪರವಾಗಿಲ್ಲ, ಮತ್ತೆ ಗ್ರೋತ್ ಆಗುತ್ತೆ, ಮತ್ತೆ ಗ್ರೋತ್ ಮಾಡಿದ್ರಾಗುತ್ತೆ ಅಂತ ಅಂದ್ಬಿಟ್ಟು ಮನಸ್ಸಿಲ್ಲ ಅಂದರೂ ಎಲ್ಲನೂ ಕಟ್ ಮಾಡ್ತಿದ್ದೆ. ಕಟ್ ಮಾಡಾದ್ಮೇಲೆ ಏನೋ ಒಂಥರ ಮನಸ್ಸಲ್ಲಿ ಬೇಜಾರು, ಏನೂ ಮಾಡೋಂಗಿಲ್ಲ ಅಂತ ನನಗೆ ನಾನೇ ಸಮಾಧಾನ ಮಾಡಿಕೊಂಡ್ರೂ ಕಮ್ಮಿ ಆಗಲಿಲ್ಲ. ನನಗೆ ಅಷ್ಟು ಅಟ್ಯಾಚ್ಮೆಂಟು ಈ ತೋಟದ ಮೇಲೆ. ನಾನು ಒಂದು ದಿವಸ ತೋಟಕ್ಕೆ ಬರಲಿಲ್ಲ ಅಂದರೆ ನಾನು ಏನೋ ಕಳ್ಕೊಂಡಿದ್ದೀನಿ ಅನ್ನೋ ಫೀಲ್ ಆಗುತ್ತೆ. ಏನಪ್ಪ ಅಷ್ಟು ಅಟ್ಯಾಚ್ಮೆಂಟ್ ಬೆಳೆಸ್ಕೊಂಬಿಟ್ಟಿದ್ದೀನಿ. ಇನ್ನು ಎಲ್ಲದಕ್ಕೂ ತಪ್ಪೇನ ಹಾಕ್ತಿದ್ದೆ. ತಪ್ಪೆ ಎಲ್ಲ ಹಾಕ್ಬಿಟ್ಟು ನೋಡ್ತಾ ನಿಂತಿದ್ದೆ, ಏನೋ ಬೇಜಾರು, ಇನ್ನೇನು ಮಾಡೋಂಗಿಲ್ಲ ಅಂತ ಅಂದ್ಬಿಟ್ಟು ಕಂಪ್ಲೀಟಾಗಿ ಎಲ್ಲ ತೋಟ ಎಲ್ಲ ನೋಡ್ಕೊಂಡು ಬಂದೆ. ಎಡಮಟ್ಟೆಗಳೆಲ್ಲ ಎಳೆದು ಅಂತ ಹಾಕಿ ತೋಟದಲ್ಲಿ ತೋಟ ಕ್ಲೀನ್ ಮಾಡೋದೇ ಒಂಥರ ಖುಷಿ ನನಗೆ. ಇನ್ನು ಈ ಗಿಡ ಅಂತೂ ಫುಲ್ಲು ಅಂದರೆ ಫುಲ್ ತಿಂದಾಕ್ಬಿಟ್ಟಿತ್ತು. ಅದಕ್ಕೋಸ್ಕರ ಎಲೆನೂ ಇಲ್ದಂಗೆ ಎಲ್ಲ ಕಿತ್ತಾಕ್ಬಿಟ್ಟಿದ್ದೀನಿ. ನೋಡೋಕ್ಕೆ ಒಂಥರ ಚೆನ್ನಾಗಿ ಕಾಣಿಸ್ತಿಲ್ಲ, ಎಲ್ಲ ತಿಂದಾಕ್ಬಿಟ್ಟೈತೆ. ಇನ್ನು ನೋಡಿ, ಈ ಹೂವಿನ ಗಿಡ ಅಂದರೆ ತುಂಬ ರೇರ್ ಕಲರ್ ಇದು. ಇದನ್ನೆಲ್ಲ ಕಂಪ್ಲೀಟಾಗಿ ತಿಂದ್ಬಿಟ್ಟೈತೆ. ಇದಂತೂ ವೈಟ್ ಕಲರು, ಹೂ ಬಿಡೋಕ್ಕೆ ಬಿಡ್ತಿಲ್ಲ. ಬರೀ ಗುಲಾಬಿ ಗಿಡ, ಬಟನ್ ರೋಸೆಲ್ಲ ತಿಂದೇ ಇಲ್ಲ, ದಪ್ಪ ದಪ್ಪಾಗಿ ಬಿಡ್ತಾವಲ್ಲ ಆ ಗಿಡಗಳು ಮಾತ್ರ ಹಿಂಗೆ ತಿಂದ್ಬಿಟ್ಟು ಹಿಂಗೆ ಎಲ್ಲ ಈ ಥರ ಮಾಡೈತೆ. ಅದನ್ನ ಯಾವ ಹುಳ ಸೇರ್ಕೊಂಡೈತೆ ಅಂತ ಗೊತ್ತಿಲ್ಲ. ಇನ್ನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. I hope ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿರುತ್ತೆ ಅಂತ ಅನ್ಕೋತೀನಿ. ನಿಮಗೆ ಈ ವಿಡಿಯೋ ಏನಾದರೂ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ನಿಮ್ಮ ಅನಿಸಿಕೆಗಳು ಏನೇ ಇದ್ದರೂ ಪ್ಲೀಸ್ ಕಮೆಂಟ್ ಮೂಲಕ ತಿಳಿಸಿ.